ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದಿರೋ ಬ್ಲಾಗ್ ಏನಂದರೆ ಲಕ್ಷ್ಮೀದೇವಿ ಚಂಚಲ, ಅಂದರೆ ಲಕ್ಷ್ಮೀ ಚಂಚಲ ಅಂತ ಅಂದ್ಕೊಂಡು ಅದ್ರ ಬಗ್ಗೆ ನಾನು ಇವತ್ತು ಬ್ಲಾಗ್ ಬಂದೆ. ಹೌದು, ಲಕ್ಷ್ಮೀದೇವಿ ಚಂಚಲನೇ. ಲಕ್ಷ್ಮೀ ಸ್ಥಿರವಾಗಿ ಎಲ್ಲೂ ನಿಲ್ಲಲ್ಲ, ಅವಳು ಯಾವಾಗಲೂ ಚಂಚಲ ದೇವಿನೇ. ಅವಳು ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ನಮ್ಮ ಕೈಲಿ ನಿಲ್ಲಲ್ಲ ತ ಲಕ್ಷ್ಮೀದೇವಿ. ಹಾಗೆ ಅದು ಎಲ್ಲಿ ಸ್ಥಿರವಾಗಿ ನಿಲ್ತಾಳೆ ಅಲ್ಲಿ ನಿಲ್ತಾಳೆ, ಮತ್ತೆ ಅಲ್ಲಿಂದ ದಾಟ್ತಾಳೆ. ಹಾಗೆ ಅವಳಿಗೆ ಸ್ಥಳ ಅನ್ನೋದಿಲ್ಲ, ಏನಿಲ್ಲ. ನಮ್ಮ ಇಲ್ಲಿ ಇದ್ದು ಇಷ್ಟಲ್ಲಿ ನಮ್ಮ ಗೋಮಾತೆಯ ಸ್ಥಾನದಲ್ಲೂ ಅವ್ರಿಗೆ ಸ್ಥಳ ಇಲ್ಲ. ಮುಕ್ಕೋಟಿ ದೇವರುಗಳಿಗೆ ಕಾಮಧೇನು ಅಂದರೆ ಗೋಮಾತೆ ಸ್ಥಳ ಕೊಟ್ಟಿದ್ದಾಳೆ. ಆದರೆ ಲಕ್ಷ್ಮೀ ದೇವಿಗೆ ನೀನು ಚಂಚಲ ಇರ ಅಂತ ಅನ್ನೋದಕ್ಕೋಸ್ಕರ ತಾಯಿ ಲಕ್ಷ್ಮೀ ದೇವಿನ ಅವರು ಮೂತ್ರ ಇದಿದೆಯಲ್ಲ ಆ ಜಾಗದಲ್ಲಿ ಲಕ್ಷ್ಮೀ ದೇವಿಗೆ ಗೋಮಾತೆ ಸ್ಥಳ ಕೊಟ್ಟಿದ್ದು. ಯಾಕಂದರೆ ಅವರು ಎಲ್ಲ ಇದು ಮುಕ್ಕೋಟಿ ದೇವ್ರಿಗೂ ಸ್ಥಳ ಕೊಟ್ಟಂಥ ನಮ್ಮ ಗೋಮಾತೆ ಲಕ್ಷ್ಮೀ ದೇವಿ ಹೋಗಿ ಕೇಳ್ತಾರೆ, ನನಗೂ ಒಂದು ಸ್ಥಳ ಕೊಡಿ ಅಂತ. ಆವಾಗ ಹೇಳ್ತಾರೆ, ನೀನು ಚಂಚಲೆ ಮನಸ್ಸಿರೋಳು, ನಿನಗೆ ಎಲ್ಲಿ ಸ್ಥಾನ ಕೊಡಲಾ, ನನ್ನ ಎಲ್ಲೂ ಸ್ಥಾನ ಇಲ್ಲ, ಒಂದೇ ಒಂದು ಸ್ಥಾನ ಇದೆ ಕೊಡಲಾ ಅಂತ ಕೇಳ್ತಾರೆ. ಅದು ಯಾವ ಸ್ಥಾನ ಅಂದರೆ ನಮ್ಮ ಗೋಮಾತೆ ಹಿಂದಿನ ಭಾಗದ್ದು ಕೊಡ್ತಾರೆ. ಲಕ್ಷ್ಮೀದೇವಿ ಗೋಮಾತೆದು ಸಿಗದೆ ಒಂದು ಪುಣ್ಯ ಅಂತ ಹೇಳಿ ಆ ಜಾಗದಲ್ಲಿ ಹೋಗಿ ನೆಲೆಸ್ತಾಳೆ ಗೋಮಾತೆ. ಗೋಮಾತೆದು ಅದಕ್ಕೆ ಹೇಳೋದು ಗೋಮಾತೆದು ಇದನ್ನು ಗಂಜಲ ಏನೆಲ್ಲ ಗೋಮಾತೆಗೆ ಹೋಲಿಸ್ಕೊಂಡು ಲಕ್ಷ್ಮೀ ದೇವಿನ ಯಾರೇ ಆದ್ರಷ್ಟು ಮುಂಭಾಗಕ್ಕೆ ನಮಸ್ಕಾರ ಮಾಡಿದ್ರು ಹಿಂದ್ಗಡೆಗೆ ನಮಸ್ಕಾರ ಮಾಡ್ತಾರೆ. ಯಾಕಂದರೆ ಲಕ್ಷ್ಮೀದೇವಿ ತುಂಬಾ ಚಂಚಲ. ದುಡ್ಡು ನಮ್ಮ ಕೈಲಿ ನಿಲ್ಲುತ್ತೆ, ಇವತ್ತು ನಮ್ಮ ಕೈಲಿರುತ್ತೆ, ನಾಳೆ ಇನ್ನೊಬ್ರ ಕೈಲಿರುತ್ತೆ. ಇದು ಚಂಚಲ. ಇವತ್ತು ನಾವು ಕೋಟಿ ಸಂಪಾದನೆ ಮಾಡ್ಕೊಂಡು ತೊಗೊಂಬಂದ್ರು ಇವತ್ತು ನಮ್ಮ ಕೈಲಿರಲ್ಲ, ನಾಳೆ ಇನ್ನೊಬ್ರ ಕೈಲಿರುತ್ತೆ. ಹಾಗೆ ಆ ದುಡ್ಡು ನಾವೆಷ್ಟು ಖರ್ಚು ಮಾಡ್ತೀವಿ. ಮತ್ತು ಇನ್ನೊಂದು, ಲಕ್ಷ್ಮೀ ಸ್ವಲ್ಪ ಸ್ಥಿರವಾಗಿ ಮನೇಲಿ ನಿಲ್ಲಬೇಕು ಅಂತಂದರೆ ಸಾಧ್ಯ ಎಷ್ಟು ಸಾಧ್ಯನೋ ಮನೆ ಸ್ವಚ್ಛವಾಗಿಡಿ. ಮತ್ತು ಹಾಗೆ ಬಂದು ಸಂಜೆ ಆರು ಗಂಟೆ ಮೇಲೆ ಕಸ ಗುಡಿಸ್ಬೇಡಿ. ಮತ್ತು ಬಂದು ಜಾಸ್ತಿ ನೀರು ಯಾರು ಖರ್ಚು ಮಾಡಿ. ಮತ್ತು ಹಾಗೆ ದುಡ್ಡನ್ನ ಲಿಮಿಟ್ ಇಲ್ಲದಂತೆ ಎಷ್ಟು ಸಾಧ್ಯನೋ ಅಷ್ಟು ಖರ್ಚು ಎಷ್ಟು ಮಾಡ್ತೀರೋ ಆ ಮನೇಲಿ ಲಕ್ಷ್ಮಿ ಖಂಡಿತ ನಿಲ್ಲಲ್ಲ. ಯಾವಾಗಲೂ ಅಷ್ಟೇ ಆ ದುಡ್ಡನ್ನ ಖರ್ಚು ಮಾಡ್ಬೇಕಾದ್ರೆ ಲಿಮಿಟಾಗಿ ಹಿತಮಿತ ಖರ್ಚು ಮಾಡಿ. ಖರ್ಚು ಮಾಡಿದ್ರೇ ಅಲ್ಲಿ ಲಕ್ಷ್ಮೀದೇವಿ ಶಿವಾಗಿರೋದು. ಅಥವಾ ಸಿಗುತ್ತಂತ ಅವ್ರು ತೊಗೊಂಡ್ರು ಇವ್ರು ತೊಗೊಂಡ್ರು ಸಾಲ ಮಾಡು ಸಾಲ ಮಾಡಿ ನಾವು ಊಟ ಮಾಡಿ ಇನ್ನೊಬ್ಬ ತೃಪ್ತಿ ಪಡಿಸ್ತೀವಿ ಅನ್ನೋ ಲೆಕ್ಕಾಚಾರಕ್ಕೆ ಹೋದರೆ ಖಂಡಿತ ಆ ಲಕ್ಷ್ಮೀದೇವಿ ಅವ್ರ ಮನೇಲಿಲ್ಲ. ಯಾಕಂದರೆ ಸಾಲ ಮಾಡಿ ನಾವು ಆಡಂಬರ ಮಾಡಬೇಕಾ, ಸಾಲ ಮಾಡಿ ಆಡಂಬರ ಮಾಡ್ತಾರೆ ಅನ್ನೋ ಲ ಇದರಲ್ಲೂ ಇರಲ್ಲ ಲಕ್ಷ್ಮೀದೇವಿ. ಮತ್ತು ಯಾರ ಮನೇಲಿ ಕದನಗಳು ನಡೀತಿದ್ರೆ ಅಲ್ಲಂತೂ ಲಕ್ಷ್ಮೀ ನಿಲ್ಲಲ್ಲ. ಸಂಜೆ ಆರು ಗಂಟೆ ಮೇಲೆ ಯಾರ ಮನೇಲಿ ದೀಪ ಉರಿಯಲ್ಲ ಆ ಮನೇಲಿಲ್ಲ, ರಂಗೋಲಿ ಇರೋ ಮನೇಲಿ ಲಕ್ಷ್ಮೀದೇವಿ ಇರಲ್ಲ. ಮನೇಲಿ ಸ್ವಚ್ಛವಾಗಿರೋದು. ಯಾಕಂದರೆ ಲಕ್ಷ್ಮೀದೇವಿ ಸಾಧ್ಯ ಎಷ್ಟು ಸಾಧ್ಯನೋ ಅಷ್ಟು ಸಂಜೆ ಟೈಮು ಮನೆಗೆ ಬರೋದು. ಅವರು ನೈಟ್ ಟೈಮು ನೈಟ್ ಯಾ ಬರೋದೇ ಅಡುಗೆ ಮನೆಗೆ ಫಸ್ಟು. ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟು ಲಕ್ಷ್ಮೀದೇವಿ. ಯಾಕಂದರೆ ಆ ಮನೆಗೆ ಮತ್ತು ನೈಟ್ ಹೊತ್ತು ಏನು ಬೇಕಂದ್ರೆ ನೀವು ಎಷ್ಟೇ ಅಡುಗೆ ಮಾಡಿ ಏನೇ ಮಾಡಿ ಇಷ್ಟು ಇಷ್ಟೇ ಇಷ್ಟು ರೈಸು ಸಾಂಬಾರನ್ನ ಮಾತ್ರ ಒಂದು ಪ್ಲೇಟಲ್ಲಿ ಹಾಕಿಡಿ. ಯಾಕಂದರೆ ಅದು ಯಾಕಂದರೆ ಲಕ್ಷ್ಮೀದೇವಿ ಬರುವಾಗ ಮನೆ ಒಳಗೆ ಬಂದಾಗ ನಾಲ್ಕು ಕಾಳು ಅನ್ನ ಅನ್ನ ಮತ್ತು ಸಾಂಬಾರು ಇರಬೇಕಂತೆ. ಯಾಕಂದರೆ ಇಲ್ಲ ಅಂದರೆ ಬರ್ದಾಗಿದೆ ಇವ್ರ ಮನೆ ಅಂತಂದ್ಬಿಟ್ಟು ಬರ್ದಾಗೋಗುತ್ತಂತೆ. ಯಾವಾಗಲೇ ಆದರೂ ಅಷ್ಟೇ ಅನ್ನ ಸಾಂಬಾರನ್ನ ಎಲ್ಲ ಪಾತ್ರೆನೂ ತೊಳೆದಿಡಬೇಡಿ. ಮತ್ತು ಹಾಗೆ ಮುದ್ದೆ ಮಾಡ್ತೀರಲ್ಲ, ಮುದ್ದೆ ಮಾಡಿದಾಗಲಾದ್ರೂ ಅಷ್ಟೇ ಇಷ್ಟು ದಪ್ಪ ಮುದ್ದೆನ ತೆಗೆದು, ಏಕೆಂದರೆ ರಾತ್ರಿ ಹೊತ್ತು ಮುದ್ದೆದು ಪಾತ್ರೆನ ತೊಳಿಬೇಡಿ, ಅದನ್ನು ಹಾಗೆ ಇಟ್ಟು ಬೆಳಿಗ್ಗೆ ಎದ್ದು, ಏಕೆಂದರೆ ಮುದ್ದೆ ಲಕ್ಷ್ಮಿಗೆ, ರಾಗಿ ಲಕ್ಷ್ಮಿಗೆ ಇಷ್ಟು ಸ್ಥಿರವಾಗಿರೋದು. ಹಾಗಾಗಿ ಮುದ್ದೆ ನೀವು ಹಿಟ್ಟು ತೆಗಿತೀರಲ್ಲ, ತೆಗೆದಾಗ ಇಷ್ಟು ದಪ್ಪ ಮುದ್ದೆನ ಅದರೊಳಗೆ ಇಟ್ಟುಬಿಡಿ. ಈಗ ನೀವು ತೊಗೊಂಡು ಮತ್ತು ನೈಟ್ ಹೊತ್ತು ಅದನ್ನು ತೊಳಿಬೇಡಿ, ಬೆಳಿಗ್ಗೆ ಎದ್ದು ತೊಳೀರಿ. ಹಾಗೆ ಮತ್ತು ಅಡುಗೆ ಮನೇಲಿ ಯಾವಾಗಲೂ ಅನ್ನ ಸಾಂಬಾರು ಸ್ವಲ್ಪ ಒಂದು ಪ್ಲೇಟಲ್ಲಿ ಇಷ್ಟನ್ನ ಆದರೂ ಇಡಿ. ಯಾಕಂದರೆ ಎಲ್ಲನೂ ಇವತ್ತಿನ ಯಾಕಂದರೆ ಲಿಮಿಟಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀರ, ಆವಾಗ ಏನು ಮಾಡಿ ಏನೇ ಆಗಲಿ ಎಂತ ಆಗಲಿ ಇಷ್ಟು ಅನ್ನ ಇಷ್ಟು ಸಾಂಬಾರು ತೆಗೆದು ಒಂದು ಬೌಲಲ್ಲಿ ಹಾಕಿ ಇಟ್ಬಿಡಿ. ಹಾಂ, ಯಾಕಂದರೆ ಲಕ್ಷ್ಮೀ ಟೈಮು, ಲಕ್ಷ್ಮೀ ತಾಯಿ ಯಾವ ಟೈಮಲ್ಲಿ ನಮ್ಮ ಮನೆಗೆ ಆಗಮನ ಆಗ್ತಾರೆ ಅಂತ ಗೊತ್ತಿಲ್ಲ. ಅಡುಗೆ ಮನೆ ಸ್ವಚ್ಛವಾಗಿದ್ದಷ್ಟು, ಮನೆ ನೀಟಾಗಿದ್ದಷ್ಟು, ಮತ್ತು ಹಾಗೆ ನಮ್ಮ ಬಾತ್ರೂಮ್ ಎಷ್ಟು ಬಾತ್ರೂಮು ಯಾವಾಗಲೂ ಅಷ್ಟೇ ಅಡುಗೆ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಹಾಗೆ ನಮ್ಮ ಬಾತ್ರೂಮು ನೀಟಾಗಿರಬೇಕು. ಬಾತ್ರೂಮಲ್ಲಿ ಮೂಲೆ ಮೂಲೆಯಲ್ಲೂ ಅಷ್ಟೇ ಕಸ ಇರಬಾರ್ದು. ಯಾಕಂದರೆ ದರಿದ್ರ ಲಕ್ಷ್ಮಿನೂ ಇರುತ್ತೆ. ಹಾಗಾಗಿ ಮನೆ ಒಳಗೆ ದರಿದ್ರನ ಆಚೆ ತಟ್ಟಬೇಕು, ಲಕ್ಷ್ಮಿನ ಒಳ ಮರ ಮಾಡ್ಕೋಬೇಕು. ಚಂಚಲೆ ಮನಸ್ಸಿನ ಲಕ್ಷ್ಮಿ ಹೇಗೆ ಬೇಕಾದ್ರೂ ಇದಾಗ್ಬೋದು. ಹಾಗಾಗಿ ನಮ್ಮ ಮನೇಲಿ ದುಡ್ಡು ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಿಸ್ಬೇಕು ಅಂದರೆ ಇಷ್ಟೆಲ್ಲ ನಾವು ಕೆಲಸಗಳನ್ನ ಮಾಡಬೇಕು. ದುಡ್ಡನ್ನು ಲಿಮಿಟಲ್ಲಿ ಖರ್ಚು ಮಾಡಿ. ಹಾಗೆ ಲಕ್ಷ್ಮೀ ದೇವಿ ಅದು ಹೇಳ್ತೇನೆ ಚಂಚಲೆ ಅಂತ, ಹಾಗೆ ಹೌದು, ಚಂಚಲೆ ಮನಸ್ಸನ್ನು ನಾವೇ ಅದನ್ನು ಕಂಟ್ರೋಲ್ ಮಾಡಿ ಇಟ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನಾವು ದುಡ್ಡನ್ನು ಲಿಮಿಟಾಗಿ ಖರ್ಚು ಮಾಡಿಕೊಂಡು ಅದನ್ನು ಉಳಿಸ್ಕೊಂಡು ನಾವು ಹೋಗ್ತಾ ಇದ್ದಷ್ಟು ಆ ಮನೇಲಿ ಸ್ಥಿರವಾಗಿರ್ತಾಳೆ ಲಕ್ಷ್ಮಿ. ದುಡ್ಡಂದರೆ ನೀರಲ್ಲಿ ಮತ್ತು ಹಾಗೆ ಮನೇಲಿ ಯಾವಾಗಲೂ ಅಷ್ಟೇ ನೀರು ಜಾಸ್ತಿ ಖರ್ಚು ಮಾಡಬಾರ್ದು. ಎಷ್ಟು ನೀವು ನೀರು ಖರ್ಚು ಮಾಡ್ತೀರೋ ಅಷ್ಟು ನಿಮ್ಮ ಕೈಯಿಂದ ದುಡ್ಡು ಖರ್ಚಾಗ್ತಾ ಹೋಗ್ತಾ ಇರುತ್ತೆ. ಮತ್ತು ಹಾಗೆ ಮನೇಲೂ ಅಷ್ಟೇ ಬೆಳಿಗ್ಗೆ ಕಸ ಗುಡಿಸಿದ್ರೆ ಸಂಜೆ ಗುಡಿಸಿ, ಎರಡು ಟೈಮ್ ಕಸ ಗುಡಿಸಿ, ಸಾಧ್ಯ ಆದರೆ ನೈಟ್ ಗುಡಿಸ್ದೋದ್ರೂ ಪರವಾಗಿಲ್ಲ, ಬೆಳಿಗ್ಗೆ ನೀಟಾಗಿ ಗುಡಿಸಿ ಒರೆಸಿರ್ತೀರ. ಈ ಮನೇಲಿ ಅಂದರೆ ತುಂಬ ಗಲೀಜಾಗಿದ್ದರೆ ಮಾತ್ರ ನೈಟ್ ಕಸ ಗುಡಿಸಿ, ಒಂದು ಟೈಮ್ ಕಸ ಗುಡಿಸಿ ಮನೆ ಒರೆಸಿದ್ಮೇಲೆ ಜಾಸ್ತಿ, ಯಾಕಂದರೆ ಆ ಮನೇಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.